ಆ ಕುಟುಂಬಕ್ಕೆ ನೊಂದಂತ ಕುಟುಂಬ
ಇದು ಕಳ್ಸೋದ್ ಎದಕ್ರಿ? ಒಬ್ರನ್ನ ಬೇರೆದವ್ರು ಕಳ್ಸ್ಯಾರ, ನಿಮ್ನ ಎದಕ್ ಕಳ್ಸ್ಬೇಕ ಅವ್ರ?
ನೋಡ್ರಿ, ಕಾರ್ಮಿಕನ ಒಂದು ಶ್ರಮಕ್ಕ ಆ, ಕಾರ್ಮಿಕನ ಒಂದು ಬೆವರಿಗೆ ಬೆಲೆ ಬರ್ಬೇಕಂದ್ರ ಇಂಥ ಟೈಮ್ದೊಳಗ ನೋಡು, ಕಾರ್ಮಿಕನಿಂದ ನಾನು ಬೆಳೆದನು, ದೊಡ್ಡವಾಗಿದನು, ನನ್ನ ಒಂದು ಫ್ಯಾಕ್ಟ್ರಿ ನಡೀತಾ ಇರೋದನ್ನ ಕಾರ್ಮಿಕನ ಒಂದು ಶ್ರಮದಿಂದ ಅಂತಕ್ಕಂಥ ಭಾವನೆಯಿಂದ ಬಂದ ಕಾಸ ಬಂದ ಕಾಸ ಏನ್ ಮಾಡ್ಬೇಕಾಗಿತ್ತು?
ನೀವು ಕಾರ್ಮಿಕರು, ಅವನು ಕಾರ್ಮಿಕ. ಹಾ ಹಾ ಸರ್, ಆಲ್ಮೋಸ್ಟ್ ಇಲ್ಲ ಅಂದ್ರು ಆ ಮಾಲಕರಂತಲೇ ಇಪ್ಪತ್ ಮಂದಿ ನಂಬರ್ ಇರ್ಬೇಕು ಈ ಊರಾಗ. ಹಾ, ನಿಮ್ ಊರಾನವ್ರಿಗೆ
ಸಾಂತ್ವನದ ಒಂದು ನುಡಿ ಹೇಳ್ಬೇಕಾಗಿತ್ತು.
ಕರೆಕ್ಟ್.
ಹೇಳ್ರಪ್ಪ, ನಾವ್ ಅದಾವ ಅವ್ರ ಜೋಡಿ ಅಂತ ಅವ್ರಿಗಾರ.
ಬೇಕಾದದ್ದು ಬೇಕಾದದ್ದು ದುಡ್ಡಲ್ಲ, ನಮಗ್ ಬೇಕಾಗಿರ್ತಕ್ಕಂಥದ್ದು ನೊಂದಿರ್ತಕ್ಕಂಥ ತಂದೆ ತಾಯಿಗಳಿಗೆ, ಆ ಕುಟುಂಬಕ್ಕೆ ಒಂದು ಸಾಂತ್ವನದ ನುಡಿ ಹೇಳ್ಬೇಕಾಗಿತ್ತು. ಅದನ್ನ ಯಾಕ ಮೀನಾ ಮೇಷ ಎಣಿಸಿದ್ರು ಹೇಳ್ಬೇಕಾಗಿತ್ತಲ್ಲ.
ಧೈರ್ಯ ತುಂಬೇಕು.
ಇಲ್ಲಪ್ಪ, ನಿಮ್ ಕುಟುಂಬ ಜೊತೆ ನಾವು ಅದೇವು, ಆ ಯಾವ್ದಕ್ಕೂ ವರಿ ಮಾಡ್ಬೇಡ್ರಿ, ಆ, ಆಗ್ಬಾರ್ದಾಗಿತ್ತು, ದುರ್ಘಟನೆ ಆಗೇತಿ, ಆ ಅದು ಏನ್ ಮುಂದಿನ ಕ್ರಮ ತಗೊಳ್ಳೋಣ, ನಿಮ್ ಜೊತೆ ನಾವು ಅದೇ ಅಂತಂದ್ರೆ ಹೆಂಗ ಆಗ್ತತಿ?
ಹಾ.
ಮಾನಸಿಕವಾಗಿ ಎಷ್ಟೊಂದು ಇದಾಗ್ತಾರ ಅವರು.
ಇವ್ರು ಹೊಲಕ್ಕೆ ಹೋಗ್ಯಾರ್ರಿ, ಬ್ಯಾರೆ ಯಾರವರು ಸುದ್ದಿನೇ ಹೇಳಿಲ್ಲ, ಎಲ್ಲೋ ಅಚಾನಕ್ ಏನೋ ಹೇಳಿದಾರೆ ಇದು.
ಹಾ, ಮತ್ತೆ ಯಾರೋ ಯಾರೋ ಸುದ್ದಿ ಹೇಳುದು ಅಂತಂದ್ರೆ ರೀ, ಈ ಆ ಈ ವ್ಯಕ್ತಿಗೆ ಒಬ್ಬ ಒಬ್ಬ ಮಗ, ಆ, ಅವ್ ಅವ ಎಟ್ ಎಟ್ ವರ್ಷದ ಸಾಕ್ತಿದ್ದ ಅವನ್ನ. ಆಧಾರ ಸ್ತಂಭ ಹೋಯ್ತಿಲ್ಲೋ, ದೀಪ ಆರಿ ಹೋಯ್ತಿ, ಇನ್ ಏನ್ ಮಾಡ್ಬೇಕವ? ಅದ ಅಲ್ರಿ, ಪುತ್ರ ಶೋಕಂ ನಿರಂತರ ಅಂತ ಕರೀತಾರ. ಆ ಪುತ್ರ ಶೋಕ ಅಂತಕ್ಕಂಥದ್ದು ದಿನಾ ಕಾಡ್ತೈತಿ. ಅವನ ನೆನಪಾದಾಗ ಆದಾಗ ಒಮ್ಮೆ ಹಾಡಾಡ್ಕೊಂಡ್ ಅಳ್ಬೇಕವ. ಅದನ್ನ ಯಾವ ತುಂಬಿಸ್ಕೊಡ್ತಾನೋ ಅವಂಗಾಗಿರ್ತಕ್ಕಂಥದ್ದನ್ನ? ನಷ್ಟ ಅಟ ಇಟ ನಷ್ಟ ಆಗಿಲ್ಲ ಅವನ್ಗೆ, ಅವನ ಕುಟುಂಬನ ಹೋತ್. ಏನ್ ಮಾಡ್ತಾರು, ಯಾರ್ ಸಾಕ್ತಾರು ಅವ್ನ್?